Hi hello everyone, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಗೃಹಿಣಿಯರಿಗೆ ಹಣ ಸೇವ್ ಮಾಡುವಂತೂ ಸ್ವಲ್ಪ ಬಂದುಬಿಟ್ಟು ಗ್ರೋಸರಿ ಗ್ರೋಸರಿ ಐಟಮ್ ಬಗ್ಗೆ ನಾವು ಹೇಳೋದಾದರೆ ಇದರಿಂದ ನಮಗೆ ಎಷ್ಟು ಹಣ ಸೇವ್ ಮಾಡ್ಬೋದು ಗೊತ್ತಾ?
ಮೊದಲನೇ ಟಿಪ್ಸ್ಗಳು.
ಗ್ರೋಸರಿ ಐಟಮ್ನ ನಾವು ಡೈಲಿ ಎರಡು ದಿನಕ್ಕೊಂದ್ಸಲ, ಮೂರು ದಿನಕ್ಕೊಂದ್ಸಲ, ವಾರಕ್ಕೊಂದ್ಸಲ ತರೋದ್ರಕ್ಕಿಂತ ಗ್ರೋಸರಿ ಐಟಮ್ನ ನಾವು ಮಂತ್ಲಿಯಾಗಿ ಒಂದು ಲೀಸ್ಟ್ ಮಾಡಿಕೊಂಡು ಇಷ್ಟು ಐಟಮ್ ಬೇಕು ಒಂದು ಮಂತಿಗೆ ಅಂತ ಹಾಕ್ಕೊಂಡು ತರೋದ್ರಿಂದ ತುಂಬ ಹಣ ಉಳಿತಾಯ ಆಗುತ್ತೆ. ಮತ್ತು ಇದು ಗ್ರೋಸರಿ ಅಂದಿದ್ದೇ ಬರೋದೇನು ಮಾಲ್ಗಳಿಗೆ ಹೋಗೋದು, ಮಾಲ್ಗಳಿಂದ ಶಾಪಿಂಗ್ ಮಾಡೋದು. ಸಿಟಿಯಲ್ಲಿರೋರಿಗಂತೂ ಅದೇ ಮಾಲಿಗೆ ಹೋಗೋದೇ ಒಂದು ಬೆಸ್ಟ್ ಆಗಿರುತ್ತೆ. ಆದರೆ ಅಲ್ಲಿ ತುಂಬ ಡಿಸ್ಕೌಂಟ್ ಆಗಿ ಕೂಡ ಇರುತ್ತೆ ಅಂತ ನಾವು ಹೋಗ್ತೀವಿ. ಆದರೆ ಏನಾಗುತ್ತೆ ಅಂದರೆ ಅಲ್ಲಿ ಗ್ರೋಸರಿ ನಾವೀಗ ಏನೋ ಐಟಮ್ ನೋಡ್ತೀವಿ, ಎಲ್ಲದರಲ್ಲೂ ಫಾರ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಎಲ್ಲ ಡಿಸ್ಕೌಂಟ್ ಇರುತ್ತೆ. ನಮ್ಮ ಲೀಸ್ಟ್ನಲ್ಲಿ ಇರೋ ವಸ್ತುನ ಬಿಟ್ಬಿಟ್ಟು ನಾವು ಹೆವಿ ಐಟಮ್ ತೊಗೊಂಡ್ಬಿಡ್ತೀವಿ. ಅಂದರೆ ನಮಗೆ ಯೂಸ್ ಇರಲಿಲ್ಲ, ನಮ್ಮ ಲೀಸ್ಟಲ್ಲಿ ಆ ಐಟಮ್ ಬೇಕಂತ ಇರಲಿಲ್ಲ, ಅದರಲ್ಲಿ ಅದ್ರ ಮೇಲೆ ಡಿಸ್ಕೌಂಟ್ ಇತ್ತು, ನಾವು ಅದನ್ನು ನೋಡ್ಬಿಟ್ಟು ಅದನ್ನು ತೊಗೊಂಡ್ಬಿಡ್ತೀವಿ. ಇದರಿಂದ ನಮಗೆ ಲಾಭ ಅಲ್ಲ ಆಗಿರೋದು. ಆ ಡಿಸ್ಕೌಂಟ್ ಇತ್ತು, ಒಳ್ಳೆ ಕಮ್ಮಿ ರೇಟಿಗೆ ಸಿಕ್ತು ಸರಿಯೇ, ಆದರೆ ಮಂತ್ಲಿ ಗ್ರೋಸರಿ ಲೀಸ್ಟಲ್ಲಿ ಅದಿರಲಿಲ್ಲ, ಎಕ್ಸ್ಟ್ರಾ ವಸ್ತುನ ನಾವು ತಗೊಂಡ್ವಿ. ಇದರಿಂದ ನಮಗೆ ಲಾಸೇ ಆಗಿರೋದು ಅಲ್ವಾ? ಹಂಗಂತ ಮಾಲ್ಗಳಲ್ಲಿ ಶಾಪಿಂಗ್ ಮಾಡಿದ್ರೆ ಲಾಸ್ ಅಂತ ಅಲ್ಲ, ನಮ್ಮ ಒಂದು ಲೀಸ್ಟ್ ಪ್ರಕಾರ ಎಕ್ಸ್ಟ್ರಾ ವಸ್ತುನ ನಾವು ತಗೊಂಡಂಗೆ. ಮತ್ತೆ ಬಂದುಬಿಟ್ಟು ಮತ್ತು ಇದರಿಂದ ನಮಗೆ ತುಂಬ ಹಣ ಸೇವ್ ಆಗುತ್ತೆ. ಮತ್ತು ಅದಕ್ಕೆ ನಾವೇನು ಮಾಡಬೇಕಂದ್ರೆ ಒಂದು ದೊಡ್ಡ ಒಂದು ಹೋಲ್ಸೇಲ್ ಅಂಗಡಿಗಳೆಲ್ಲ ಇರುತ್ತಲ್ಲ, ಅಲ್ಲಿಗೆ ಒಂದು ಲೀಸ್ಟ್ ಥರ ಮಾಡ್ಕೊಂಡೋಗಿ ಅಲ್ಲಿಂದ ನಾವು ತರೋದ್ರಿಂದ ಸ್ವಲ್ಪ ಡಿಸ್ಕೌಂಟ್ ಆಗಿಯೂ ಇರುತ್ತೆ ನಮಗೆ. ಅಂದರೆ ಸ್ವಲ್ಪ ಕಮ್ಮಿ ಬಜೆಟ್ನಲ್ಲೇ ಎಲ್ಲ ರೀತಿಯ ಐಟಮ್ಗಳನ್ನ ತರ್ಬೋದು. ಇದರಿಂದ ಕೂಡ ನಾವು ಹಣ ಸೇವ್ ಮಾಡ್ಕೋಬೋದು. ಎರಡನೇ ಐಟಮ್ ಬಂದ್ಬಿಟ್ಟು ತರಕಾರಿ. ನಾವಿವಾಗ ತರಕಾರಿ ತರಕ್ಕೆ ಪದೇ ಪದೇ ನಾವು ಹೋಗಬೇಕಾಗುತ್ತೆ ಮಾರ್ಕೆಟಿಗೆ. ಮಾರ್ಕೆಟಿಗೆ ಅಂದರೆ ಪಕ್ಕದಲ್ಲೇ ಏನಿರಲ್ಲ, ಹೋಗೋ ಬರೋಕ್ಕೆ ಆಟೋ ಖರ್ಚು, ಗಾಡಿಗೆ ಪೆಟ್ರೋಲ್ ಖರ್ಚೆಲ್ಲ ಬರುತ್ತೆ. ಪದೇ ಪದೇ ನಮಗೆ ಹೋಗೋಕ್ಕಾಗಲ್ಲ. ತರಕಾರಿನ ನಾವು ಆಗಾಗ ಮಾರ್ಕೆಟಿಗೆ ಹೋಗಿ ತರೋದ್ರಕ್ಕಿಂತ ನಾವು ವಾರಕ್ಕೆ ಒಂದ್ಸಲ ತಂದು ಫ್ರಿಜ್ನಲ್ಲಿಡೋದು ತುಂಬ ಬೆಸ್ಟ್ ಅಂತ ಹೇಳ್ತೀನಿ. ಅಂದರೆ ಫ್ರೆಶ್ಶಾಗಿ ಇದು ಸಿಗಬೇಕಂದ್ರೆ ನಾವು ಡೈಲಿ ಹೋಗೋಕೆ ಬರಬೇಕು. ಸ್ವಲ್ಪ ದೂರ ಇದೆ, ನಾವು ಆಟೋ ಗಾಡಿಯಲ್ಲಿ ಹೋಗಬೇಕು ಅಂದರೆ ಅದಕ್ಕೂ ಕೂಡ ಸುಮ್ಮನೆ ದುಡ್ಡು ಇನ್ವೆಸ್ಟ್ ಮಾಡ್ದಂಗೆ ಆಗುತ್ತೆ. ಫ್ರಿಜ್ನಲ್ಲಿ ಇಟ್ಟು ಒಂದು ವಾರ ತನಕ ಹೆಂಗಾದರೂ ಮೇಂಟೈನ್ ಮಾಡ್ಕೋಬಹುದು. ಇದರಿಂದ ಕೂಡ ನಾವು ಹಣನ ಸೇವ್ ಮಾಡ್ಕೋಬಹುದು. ಮತ್ತು ಹೇಳೋದಾದರೆ ಮನೆ ಹತ್ರ ಬರೋ ಗಾಡಿಗಳಲ್ಲಿ ಇದರಲ್ಲಿ ತಗೊಳ್ಳೋಣ ಅಂದರೆ ಅದರಲ್ಲಿ ಫ್ರೆಶ್ಶಾಗಿ ಇರುತ್ತೆ. ಆದರೆ ಅವರು ಐವತ್ತು ರೂಪಾಯಿ ಇರುವ ವಸ್ತುವಿಗೆ ಅರವತ್ತು ಎಪ್ಪತ್ತು ರೂಪಾಯಿ ಹಾಕ್ತಾರೆ. ಹತ್ತು ಇಪ್ಪತ್ತು ರೂಪಾಯಿ ಅವರು ಎಕ್ಸ್ಟ್ರಾ ಚಾರ್ಜ್ ಹಾಕಿನೇ ನಿಮಗೆ ಕೊಡೋದು. ಇದರಿಂದ ಸಿಗುವಂಥ ಇಪ್ಪತ್ತು ಮೂವತ್ತು ರೂಪಾಯಿನೂ ನಮಗೆ ಲಾಸ್.
ಮತ್ತು ಇನ್ನೊಂದು ಲಾಸ್ ಆಗಿ ಕೂಡ.
ಮೂರನೇ ಐಟಮ್ ಅಂತ ಹೇಳೋಕ್ಕೋದ್ರೆ, ಈಗ ಒಂದು ಅಂಗಡಿಗೆ ಹೋದ್ವಿ ಅಂದ್ಕೊಳ್ಳಿ, ಮನೆ ಹತ್ರನೇ ಇದೆ, ಹಾಲೇನೋ ತರೋಕ್ಕೆ ಹೋದ್ವಿ. ಹೋದಾಗ ನಾವು ಒಂದು ಹಾಲು ಅದು ಇದು ಎಲ್ಲ ತೊಗೊಂಡಿರ್ತೀವಿ, ಬಿಸ್ಕೆಟು, ಏನೇನೋ ಐಟಮ್ ತಗೊಂಡು ಒಂದು ತೊಂಬತ್ತು ರೂಪಾಯಿ ತೊಂಬತ್ತೈದು ರೂಪಾಯಿ ಆಗಿದೆ ಅಂದ್ಕೊಳ್ಳಿ. ಆಗ ನಾವು ಅವರಿಗೆ ನೂರು ರೂಪಾಯಿನ ಕೊಡ್ತೀವಿ. ಚೇಂಜ್ ಎಷ್ಟು ಕೊಡ್ತಾರೆ ಅವರು? ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾರೆ. ತೊಂಬತ್ತೈದು ರೂಪಾಯಿ ಆಗಿದ್ದರೆ ಐದು ರೂಪಾಯಿ ಚೇಂಜ್ ಕೊಡ್ತಾರೆ. ಆ ಚೇಂಜ್ನ ತಂದುಬಿಟ್ಟು ನಾವೇನು ಮಾಡ್ತೀವಿ, ಮನೇಲಿ ಎಲ್ಲೋ ಒಂದು ಕಡೆ ಹಾಕ್ಬಿಡ್ತೀವಿ, ಇಲ್ಲ ಎಲ್ಲೋ ಒಂದು ಕಡೆ ಇಟ್ಬಿಡ್ತೀವಿ. ಐದು ರೂಪಾಯಿ ಆ ಕಡೆ ಈ ಕಡೆ ಬಿದ್ದಿರುತ್ತೆ, ಇಲ್ಲಾಂದರೆ ಅದು ಆ ಕಡೆ ಯಾವ ಮೂಲೆಯಲ್ಲಿ ಹಾಕಿದ್ದೀವಿ ನಮಗೆ ನೆನಪಿರಲ್ಲ. ಅದಕ್ಕೆ ಅಂತಲೇ ಕಿಚನ್ನಲ್ಲಿ ಒಂದು ಗೋಲಕ್ನ ಇಟ್ಬಿಡಿ. ಅದರಲ್ಲಿ ಈ ಹಾಲಿಗೆ ಅದಕ್ಕೆ ಇದಕ್ಕೆ ತರಕಾರಿಗೆಲ್ಲ ತೊಗೊಂಡಿರ್ತೀವಲ್ಲ, ಒಂದು ಐದು ಹತ್ತು ರೂಪಾಯಿ ಎಲ್ಲ ಚಿಲ್ಲರೆ ಸಿಕ್ಕಿರೋದನ್ನು ಆ ಗೋಲಕ್ ಹುಂಡಿಗೆ ಹಾಕಿ. ಇದರಿಂದ ಕೂಡ ಮನಿ ಸೇವಿಂಗ್ ತುಂಬ ಈಸಿಯಾಗಿ ಮಾಡ್ಬೋದು. ಆ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ನಮಗೆ ಒಂದು ಆರು ತಿಂಗಳು ವರ್ಷ ಆದಮೇಲೆ ನೋಡೋಕ್ಕೆ ಒಂದು ದೊಡ್ಡ ಅಮೌಂಟ್ ಆಗಿ ಕೂಡ ಇರುತ್ತೆ ಅದು. ಆದರೆ ತುಂಬ ಜನ ನಾವು ಇದ್ರ ಬಗ್ಗೆ ಗಮನನೇ ಹರಿಸಿರಲ್ಲ. ಐದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಚೇಂಜ್, ಎರಡೆರಡು ರೂಪಾಯಿ ಮೂರು ಮೂರು ಎರಡೆರಡು ರೂಪಾಯಿ ಐದೈದು ರೂಪಾಯಿ ಕಾಯಿನೆಲ್ಲ ಅಲ್ಲಿ ಇಲ್ಲಿ ಹಾಕಿ ಇಟ್ಟಿರ್ತೀವಿ. ಇದರಿಂದ ಕೂಡ ನಾವು ತುಂಬ ದೊಡ್ಡ ಅಮೌಂಟ್ ಆಗಿ ಕೂಡ ಸೇವ್ ಮಾಡ್ಬೋದು. ಐಟಮ್ ಇದು ನಾನು ನನ್ನ ಒಂದು ಮತ್ತು ಏನಂದರೆ, ಈಗ ಎಲ್ಲರ ಹತ್ರನೂ ಫೋನ್ ಇರುತ್ತೆ.
ಸ್ವಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಮನೆಯಲ್ಲಿ ಫ್ರೀ ಟೈಮಿಗೆ ಏನು ಮಾಡ್ತೀವಿ ನಾವು, ಆನ್ಲೈನ್ ಶಾಪಿಂಗ್ಸ್ ನೋಡ್ತಾ ಇರ್ತೀವಿ. ಒಂದು ಯಾವುದಾದ್ರೂ ಒಂದು ಬಟ್ಟೆ ನೋಡಿದ್ವಿ, ಏನಾದರೂ ಒಂದು ಐಟಮ್ಸ್ ನೋಡಿದ್ವಿ, ಸುಮ್ಮನೆ ನೋಡ್ತಾ ನೋಡ್ತಾ ನೋಡ್ದು ಕೈಯಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಇತ್ತು ಅಂದ್ಕೊಳ್ಳಿ, ಸುಮ್ಮನೆ ಬುಕ್ ಮಾಡ್ಕೊಳ್ತಾ ಹೋಗೋದು. ಆದರೆ ಅದು ಯೂಸೇ ಇರಲ್ಲ ನಮಗೆ. ಏನಾದರೂ ಒಂದು ಹಬ್ಬ ಇದೆ, ಇಲ್ಲ ಏನಾದರೂ ಇದೆ, ಒಂದು ಐಟಮ್ ನಮಗೆ ಬೇಕು ಅಂದಾಗ ನಾವು ತಗೊಳ್ಳೋದಕ್ಕಿಂತ ಜನಕ್ಕೆ ನೋಡಿದ್ದೀನಿ ನಾನು ನಾನು ಕೂಡ ಹಾಗೆ ಇದ್ದಿದ್ದು ಮೊದಲು. ಯಾವುದೇ ಐಟಮ್ನ ನೋಡಿದ್ರು ಸುಮ್ಮನೆ ಬುಕ್ ಮಾಡ್ತಾ ಹೋಗೋದು. ಕೈಯಲ್ಲಿ ದುಡ್ಡು ಇದ್ರೂ ಕೂಡ ಇಲ್ಲ ಅಂದ್ರೂ ಕೂಡ ಅದು ಇಷ್ಟ ಆಯಿತು ಸುಮ್ಮನೆ ಬುಕ್ ಮಾಡೋದು. ಇದೇ ರೀತಿ ಬುಕ್ ಮಾಡ್ತಾ ಮಾಡ್ತಾ ಎಷ್ಟು ಐಟಮ್ ನಮಗೆ ಯೂಸೇ ಇರಲ್ಲ, ತಂದು ಸುಮ್ಮನೆ ಮೂಲೆಗೆ ಹಾಕೋದು. ಯಾವುದೋ ಕ್ರೀಮ್ ಇರಬೇಕು, ಇಲ್ಲ ಏನಾದರೂ ಬಟ್ಟೆ, ಏನೋ ಒಂದು ಐಟಮ್ನ ತಂದು ಸುಮ್ಮನೆ ಬುಕ್ ಮಾಡಿ ಅದಕ್ಕೂ ಕೂಡ ದುಡ್ಡನ್ನು ಹಾಕಿ ಇನ್ವೆಸ್ಟ್ ಮಾಡೋದು. ಅದರಿಂದ ನಮಗೆ ಏನು ಉಪಯೋಗ ಇರಲ್ಲ. ಆ ಬಟ್ಟೆ ಕೂಡ ಒಂದು ಟೈಮ್ ಹಾಕಿರ್ತೀವಿ, ಸೈಜ್ ಸರಿ ಇದ್ದರೆ ಸರಿ ಬಂತು, ಇಲ್ಲಾಂದರೆ ಅದು ಬಟ್ ಮತ್ತೆ ಅದನ್ನು ರಿಟರ್ನ್ ಮಾಡೋದಂತೆ ಮತ್ತೆ ಇದು ಮಾಡೋದಂತೆ ಸುಮ್ಮನೆ ನಾವು ಟೈಮ್ ನಮ್ಮ ಟೈಮ್ ಕೂಡ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಹಣನ ಕೂಡ ನಾವು ವೇಸ್ಟ್ ಮಾಡ್ಕೊಳ್ತೀವಿ. ಇದೆಲ್ಲ ನನ್ನ ಓನ್ ಐಡಿಯಾಸಿಂದ ನಾನು ನನ್ನ ಒಂದು ಹ್ಯಾಬಿಟ್ನ ನಾನು ಚೇಂಜ್ ಮಾಡ್ಕೊಂಡಿರೋದು. ಇದರಿಂದ ತುಂಬ ಮನಿ ಸೇವ್ ಮಾಡ್ಕೋಬಹುದು. ನಮಗೆ ಗೊತ್ತಿಲ್ಲದೇ ನಮ್ಮ ಹಿಂದೆ ಎಷ್ಟೋ ರೀತಿಯ ಹಣನ ನಾವು ವೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ನೀವು ಒಂದು ಒಂದು ರೀತಿಯ ಈ ರೀತಿ ಒಂದು ಗೋಲಕ್ಕಾಗಲಿ ಒಂದು ಉಂಡಿ ಆದರೆ ಇಟ್ಕೊಂಡು ಅದರಲ್ಲಿ ಎಲ್ಲ ರೀತಿಯ ಮನಿನ ಹಾಕ್ಕೊಂಡು ಸೇವ್ ಮಾಡೋದ್ರಿಂದ, ಮತ್ತು ನಾನೊಂದು ಎರಡು ಮೂರು ಥರದ ವೀಡಿಯೋಗಳನ್ನ ಕೂಡ ಮಾಡ್ಕೊಂಡಿದ್ದು ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಅದರಲ್ಲಿ ಕೂಡ ನಾನು ಹೇಳಿದ್ದೀನಿ ಯಾವ ರೀತಿ ಮನಿ ಸೇವ್ ಮಾಡ್ಬೋದು. ನೀವು ಅಂದ್ಕೊಂಡಿರಬೇಕು ಏನು ಇವರು ಟಿಪ್ಸ್ ಮೇಲೆ ಟಿಪ್ಸ್ ಹೇಳ್ತಾನೆ ಹೋಗ್ತಿದ್ದಾರೆ ಅಂದರೆ ನೀವು ಎಷ್ಟು ಲಕ್ಷ ಎಷ್ಟು ತನಕ ಹಣ ಸೇವ್ ಮಾಡಿದ್ದೀರಾ ಅಂತ. ನಾನು ನನ್ನ ಅಭಿಪ್ರಾಯದಿಂದ ನನ್ನ ಕೈಯಲ್ಲಿ ಆಗುವಷ್ಟು ಹಣನ ಈ ರೀತಿ ಒಂದೊಂದು ಐಡಿಯಾಸಿಂದ ನಾನು ಕೂಡ ಸೇವ್ ಮಾಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತು ಇದ್ರ ಬಗ್ಗೆ ಲೈವ್ ಪ್ರೂಫ್ ಕೂಡ ತೋರಿಸಿದ್ದೀನಿ ನಾನು. ಮತ್ತು ಹಣ ಮನಿ ಸೇವಿಂಗ್ನ ಒಂದು ಇನ್ನೊಂದು ಒಳ್ಳೆಯ ಒಂದು ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಇದರಲ್ಲಿ ಏನಾದರೂ ಐಡಿಯಾಸ್ ಇತ್ತು ಅಂದರೆ ಹಣ ಸೇವ್ ಮಾಡೋದು, ಈ ಮನಿ ಟಿಪ್ಸ್ಗಳೆಲ್ಲ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching.